ನಾವು ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಮತ್ತು ನೈಋತ್ಯ ಶಿಕ್ಷಕರ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಅಂತಿಮ ಮತದಾರರ ಪಟ್ಟಿಯನ್ನ ಪ್ರಕಟ ಮಾಡ್ತಾ ಇದೀವಿ ಈ ನೈಋತ್ಯ ಪದವೀಧರ ಕ್ಷೇತ್ರ ಮತ್ತು ನೈಋತ್ಯ ಶಿಕ್ಷಕರ ಕ್ಷೇತ್ರಕ್ಕೆ ಒಟ್ಟು ಕೊಡಗು ಚಿಕ್ಕಮಗಳೂರು ದಕ್ಷಿಣ ಕನ್ನಡ ಉಡುಪಿ ಶಿವಮೊಗ್ಗ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ನ್ಯಾಮತಿ ಮತ್ತು ಚನ್ನಗಿರಿ ತಾಲೂಕುಗಳನ್ನ ಒಳಗೊಂಡಂತೆ ಕ್ಷೇತ್ರ ಇರ್ತದೆ ಈ ಕ್ಷೇತ್ರದಲ್ಲಿ ಚಿಕ್ಕಮಗಳೂರು ಕ ಜಿಲ್ಲೆಗೆ ಸಂಬಂಧಪಟ್ಟಂತೆ ಒಟ್ಟಾರಿ ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಮತ್ತು ಶಿಕ್ಷಕ ಕ್ಷೇತ್ರಕ್ಕೆ ಪ್ರಾದೇಶಿಕ ಆಯುಕ್ತರು ಮತದಾರರ ನೋಂದಣಾಧಿಕಾರಿಗಳಾಗಿರ್ತಾರೆ ಮತದಾನ ನೋಂದಣಾಧಿಕಾರಿಗಳಾಗಿರ್ತಾರೆ ನಾವು ಕ ನಮ್ಮ ಜಿಲ್ಲೆಯಲ್ಲಿ ಏನು ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಅರ್ಜಿಯನ್ನು ಆರಂಭ ಅರ್ಜಿಯನ್ನು ಸ್ವೀಕರಿಸಲಿಕ್ಕೆ ಆರಂಭ ಮಾಡಿತ್ತು ನಮೂನೆ ಹದಿನೆಂಟರಲ್ಲಿ ಪದವೀಧರರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಅವಕಾಶ ಇತ್ತು ನಮೂನೇ ಹತ್ತೊಂಬತ್ತರಲ್ಲಿ ಶಿಕ್ಷಕರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಮತದಾರರಾಗಿ ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಅವಕಾಶ ಇತ್ತು ನವೆಂಬರ್ ಆರು ನವಂಬರ್ ಆರು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಆಗಿತ್ತು ನವೆಂಬರ್ ಆರು ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಆಗಿತ್ತು ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಾವು ಕರಡು ಮತದಾರರ ಪಟ್ಟಿಯನ್ನು ಪ್ರಚುರಪಡಿಸಿದ್ವಿ ಡ್ರಾಫ್ಟನ್ನು ಪಬ್ಲಿಷ್ ಮಾಡಿದ್ವಿ ಡ್ರಾಫ್ಟ್ ಪಬ್ಲಿಷ್ ಮಾಡಿದ ಮೇಲೆ ಕ್ಲೈಮ್ಸ್ ಆ್ಯಂಡ್ ಅಬ್ಜೆಕ್ಷನ್ಸ್ಗೆ ಅಂದರೆ ಏನಾದರೂ ಅದರಲ್ಲಿ ತಪ್ಪಾಗಿದ್ದರೆ ಹೆಸರುಗಳು ತಪ್ಪಾಗಿ ನಮ್ಮೂದಾಗಿದ್ದರೆ ವಯಸ್ಸು ತಪ್ಪಾಗಿ ನಮ್ಮೂದಾಗಿದ್ದರೆ ವಿಳಾಸ ತಪ್ಪಾಗಿ ನಮ್ಮೂದಾಗಿದ್ರೆ ಅಥವಾ ಒಬ್ಬ ಈ ಕಡೆ ಫಾರ್ಮ್ ಏಟ್ ಆಗ್ಬೇಕಾಗಿದ್ದು ಫಾರ್ಮ್ ನೈಂಟಿನ್ ಈ ಥರ ಏನಾದರೂ ಆಗಿದ್ದರೆ ಅದನ್ನೆಲ್ಲವನ್ನು ಸರಿಪಡಿಸಲಿಕ್ಕೆ ಮತ್ತು ಅವರ ಆಕ್ಷೇಪಣೆಗಳನ್ನು ಸಲ್ಲಿಸಲಿಕ್ಕೆ ನಮಗೆ ಮಾರ್ಚ್ ಇದು ಸಾರಿ ನವಂಬರ್ ಇಪ್ಪತ್ತ್ ಮೂರಲಿಂದ ಡಿಸೆಂಬರ್ ಒಂಬತ್ತರ ತನಕ ನಮಗೆ ಅವಕಾಶವನ್ನು ಕೊಟ್ಟಿದ್ದರು ಆ ಪಿರಡಲ್ಲೂ ಸ್ವಲ್ಪ ಮತ್ತೆ ಎಡಿಷನ್ ಕೂಡ ಎಡಿಷನ್ನು ಡಿಲಿಷನ್ ಕೂಡ ಮಾಡಲಿಕ್ಕೂ ಅವಕಾಶ ಇತ್ತು ಅಂತಿಮ ಮತದಾರ ಪಟ್ಟಿಯನ್ನು ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಅಂದರೆ ಈ ದಿನ ಡಿಸೆಂಬರ್ ಮೂವತ್ತಕ್ಕೆ ಪಬ್ಲಿಷ್ ಮಾಡಬೇಕಾಗಿತ್ತು ಈ ಇದ್ರ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಎಷ್ಟು ಮತದಾರರು ಎನ್ರೋಲ್ಮೆಂಟ್ ಆಗಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನೇ ಕೊಡ್ತೇನೆ ಈ ಕರಡು ಮತದಾರ ಪಟ್ಟಿಯನ್ನು ಪ್ರಚುರಪಡಿಸಿದಾಗ ಗ್ರ್ಯಾಜುವೇಟ್ ಕಾನ್ಸ್ಟನ್ಸಿ ಪದವೀಧರರ ಕ್ಷೇತ್ರಕ್ಕೆ ಚಿಕ್ಕಮಂಗ್ಳೂರು ಜಿಲ್ಲೆಯಿಂದ ಒಟ್ಟು ಕರಡು ಮತದಾರ ಅಂದರೆ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಾವು ಕರಡು ಮತದಾರ ಪಟ್ಟಿ ಪ್ರಚುರಪಡಿಸಿದ ದಿನಾಂಕದಂದು ಎಂಟು ಸಾವಿರದ ಮುನ್ನೂರ ತೊಂಬತ್ತು ಮತದಾರರು ಎನ್ರೋಲ್ಮೆಂಟ್ ಆಗಿದ್ದರು ಅದಾದಮೇಲೆ ಈ ಅಬ್ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಡಿಸೆಂಬರ್ ಒಂಬತ್ತರ ತನಕ ಏನು ಕ್ಲೈಮ್ಸ್ ಆ್ಯಂಡ್ ಅಬ್ಜೆಕ್ಷನ್ಸ್ ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ ಏನು ಟೈಮ್ ಕೊಟ್ಟಿದ್ದರು ಆ ಟೈಮಲ್ಲಿ ನಮಗೆ ಒಟ್ಟು ಎಡಿಷನ್ ಆಗಿರೋದು ಹೆಚ್ಚುವರಿ ಎಡಿಷನ್ ಆಗಿರೋದು ಆರುನೂರ ತೊಂಬತ್ನಾಲ್ಕು ಡಿಲಿಷನ್ ಆಗಿರೋದು ಹನ್ನೆರಡು ಒಟ್ಟಾರೆಯಾಗಿ ಅಂತಿಮವಾಗಿ ಮತದಾರರ ಪಟ್ಟಿ ಒಂಬತ್ತು ಸಾವಿರದ ಎಪ್ಪತ್ತೆರಡು ಪದವೀಧರರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿನ ಮತದಾರರು ಒಂಬತ್ತು ಸಾವಿರದ ಎಪ್ಪತ್ತೆರಡು ಇದರಲ್ಲಿ ಗಣ್ ಪುರುಷ ಮತದಾರರು ಒಟ್ಟು ಐದು ಸಾವಿರದ ಎರಡು ನೂರ ಇಪ್ಪತ್ತು ಮಹಿಳಾ ಮತದಾರರು ಮೂರು ಸಾವಿರದ ಎಂಟುನೂರ ಐವತ್ತೆರಡು ಇಷ್ಟು ಜನ ಅಂತಿಮ ಮತದಾರರ ಪಟ್ಟಿಯಲ್ಲಿ ಎನ್ರೋಲ್ಮೆಂಟ್ ಆಗಿದ್ದಾರೆ ಇನ್ನು ಶಿಕ್ಷಕರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಟ್ಟು ನಮ್ಮದು ಡ್ರಾಫ್ಟ್ ಪಬ್ಲಿಷ್ ಆದಾಗ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಡ್ರಾಫ್ಟ್ ಪಬ್ಲಿಷ್ ಆದಾಗ ಮೂರು ಸಾವಿರದ ಮುನ್ನೂರ ಐವತ್ತೊಂದು ಟೋಟಲ್ ವೋಟರ್ಸ್ ಇದ್ದರು ಈ ಕ್ಲೈಮ್ಸ್ ಆ್ಯಂಡ್ ಅಬ್ಜೆಕ್ಷನ್ ಪೀರಿಯಡಲ್ಲಿ ಮುನ್ನೂರ ಇಪ್ಪತ್ತೈದು ಎಡಿಷನ್ ಆಗಿದೆ ಒಂದು ಡಿಲಿಷನ್ ಆಗಿದೆ ಟೋಟಲ್ ಅಂತಿಮ ಮತದಾರರ ಪಟ್ಟಿಯಲ್ಲಿ ಟೀಚರ್ ಕಾನ್ಸ್ಟೆನ್ಸಿಗೆ ಸಂಬಂಧಪಟ್ಟಂತೆ ತ್ರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಸೆವೆಂಟಿ ಫೈವ್ ಮೂರು ಸಾವಿರದ ಆರುನೂರ ಎಪ್ಪತ್ತೈದು ಅಂತಿಮ ಮತದಾರರಿದ್ದಾರೆ ಇದರಲ್ಲಿ ಪುರುಷ ಮತದಾರರು ಎರಡು ಸಾವಿರದ ಹದಿನೈದು ಮಹಿಳಾ ಮತದಾರರು ಒಂದು ಸಾವಿರದ ಆರುನೂರ ಅರವತ್ತು ನಾಡಿನ ಸಮಸ್ತ ಜನತೆಗೆ ರೈನಿ ಫಿಲ್ಟರ್ ಸಂಸ್ಥೆಯಿಂದ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು ರೈನ್ ವಾಟರ್ ಹಾರ್ವೆಸ್ಟಿಂಗ್ ರೈನಿ ಫಿಲ್ಟರ್ ಇಸ್ ಸಿಂಪಲ್ ಎಟ್ ಸಿಗ್ನಿಫಿಕೆಂಟ್ ಟೂಲ್ ಫಾರ್ ಎಫರ್ಟ್ಲೆಸ್ ರೂಫ್ ಟಾಪ್ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಹ್ಯಾಪಿ ಕ್ರಿಸ್ಮಸ್ ಜೊತೆಗೆ ಹ್ಯಾಪಿ ನ್ಯೂ ಇಯರ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ जनशक्तें निर्णायक